Supreme Court CJ ಮೇಲೆ ಸರ್.
Gavai ಅವ್ರ ಮೇಲೆ ಶೂ ಎಸೆತ ಪ್ರಕರಣ, ಗವಾಯಿ ಅವ್ರ ಮೇಲೆ ಶೂ ಎಸೆದಿರುವ ಪ್ರಕರಣ ಬಗ್ಗೆ ನೀವು ಯಾವ ಕಣ ಸಂಧಾನ ಏರ್ಪಡಿಸಿ?
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ,
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಭಾಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು ಹೇಳಿ.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡನೆ.
Supreme Court CJ ಮೇಲೆ ಸರ್.
Gavai ಅವ್ರ ಮೇಲೆ ಶೂ ಎಸೆತ ಪ್ರಕರಣ, ಗವಾಯಿ ಅವ್ರ ಮೇಲೆ ಶೂ ಎಸೆದಿರುವ ಪ್ರಕರಣ ಬಗ್ಗೆ ನೀವು ಯಾವ ಕಣ ಸಂಧಾನ ಏರ್ಪಡಿಸಿ?
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ,
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಭಾಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು ಹೇಳಿ.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡನೆ.
Supreme Court CJ ಮೇಲೆ ಸರ್.
Gavai ಅವ್ರ ಮೇಲೆ ಶೂ ಎಸೆತ ಪ್ರಕರಣ, ಗವಾಯಿ ಅವ್ರ ಮೇಲೆ ಶೂ ಎಸೆದಿರುವ ಪ್ರಕರಣ ಬಗ್ಗೆ ನೀವು ಯಾವ ಕಣ ಸಂಧಾನ ಏರ್ಪಡಿಸಿ?
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ.
ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಬಹಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.
Supreme Court CJ ಮೇಲೆ ಸರ್, ಗವಾಯಿ ಅವ್ರ ಮೇಲೆ ಶೂ ಎಸೆದಿರೋ ಪ್ರಕರಣ
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಬಹಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ, ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಸರ್,
ಗವಾಯಿ ಅವ್ರ ಮೇಲೆ ಶೂ ಎಸೆದಿರೋ ಪ್ರಕರಣ
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನುಷ್ಯ ಇದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಬಹಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು.
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.
Supreme Court CJ ಮೇಲೆ ಸರ್.
ಗವಾಯಿ ಅವ್ರ ಮೇಲೆ ಶೂ ಎಸೆದಿರೋ ಪ್ರಕರಣ
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನಸ್ಸಿದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಭಾಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.
Supreme Court CJ ಮೇಲೆ ಸರ್.
ಗವಾಯಿ ಅವ್ರ ಮೇಲೆ ಶೂ ಎಸೆದಿರೋ ಪ್ರಕರಣ
ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಶೂ ಎಸೆದಿದ್ದಾರೆ ಸರ್.
ಈಗ ಗವಾಯಿ ಅವರೇ ಕ್ಷಮಿಸ್ಬಿಟ್ಟಿದ್ದಾರೆ. ನಾನು ಆ ಶೂ ಎಸ್ತಕ್ಕಂಥ
ಸಂಸ್ಕೃತಿ,
ಈ ಮನಸ್ಸಿದೆಯಲ್ಲ, ಆ ಮನಸ್ಸನ್ನು ಖಂಡಿಸ್ತೇನೆ, ತೀವ್ರವಾಗಿ ಖಂಡಿಸ್ತೇನೆ.
ಮನುವಾದಿಗಳ ಪ್ರವೃತ್ತಿ.
ಅದು ಮನುವಾದಿಗಳ ಪ್ರಯತ್ನ. ಅದು ಈ ಮನುವಾದಿಗಳ ಪ್ರಯತ್ನ, ಅದಕ್ಕೆ ವಿಚಲಿತರಾಗಿಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ. ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ. ಅದು ಭಾಳ ದೊಡ್ಡತನ ಅಂತಕ್ಕಂಥ ಮಾತುಗಳನ್ನು
ಹಿಂದೂವಾದಿಗಳು ಏನಾದ್ರು ಕೈವಾಡ ಇರ್ಬೋದು, ಹಿಂದೂವಾದಿಗಳ ಕೈವಾಡ ಇರ್ಬೋದು ಇದರಲ್ಲಿ ಸನಾತನವಾದಿಗಳ ಕೈವಾಡ.
ಸನಾತನವಾದಿ ಅವರು ಸನಾತನವಾದಿನೇ, ಸನಾತನವಾದಿಗಳ ಕೈವಾಡನೆ, ಮನುವಾದಿಗಳ ಕೈವಾಡ.